ವಿಡಿಯೋದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಫಸ್ಟ್ನೇದನ್ನು ನೋಡಿದ್ವಿ, 1ರಿಂದ 16ನೇ ಪ್ರಶ್ನೆ ತನಕ. ಅದರ ಮುಂದುವರೆದಿರ್ತಕ್ಕಂಥದ್ದನ್ನು ತಗೊಂಡಿದ್ದೀನಿ. ಒಂದು ಸಮಾಂತರ ಶ್ರೇಣಿಯಲ್ಲಿ S20, 820 ಮತ್ತು A20 is equal to 79 ಆದರೆ ಅದರ ಮೊದಲ ಪದವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಮೊದಲ ಪದವನ್ನು ಕಂಡುಹಿಡಿಯೋದಕ್ಕೆ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ತಗೊಂಡ್ರೆ S20, S20 ಅಂತಂದು ಹೇಳಿದ್ರೆ ಇದು ಮೊತ್ತ ಇರ್ತಕ್ಕಂಥದ್ದು. S20 is equal to 820. ಹಾಗೆಯೇ ಇನ್ನೊಂದು ಕೊಟ್ಟಿರೋದು A20 is equal to 79. ಇಲ್ಲಿ S20ಯನ್ನು ಏನು ಮಾಡೋಣ, ಆ ಸೂತ್ರಕ್ಕೆ ಹಾಕೊಳ್ಳೋಣ. Sn is equal to n by 2, 2a plus n minus 1 into d. ಅಲ್ಲಿಗೆ S20 is equal to 20 by 2, 2a 20 minus 1 into d. ಅಲ್ಲಿಗೆ S20 ಬೆಲೆ ಕೊಟ್ಟಿದ್ದಾನೆ 820, ಎರಡು ಒಂದ್ಲೆ ಎರಡು ಹತ್ಲೆ, 2a plus 19d ಆಯಿತು. ಇದನ್ನು ಈ ಕಡೆ ತೊಗೊಂಬಂದ್ರೆ 820 by 10, 2a plus 19d. ಅಲ್ಲಿ 0 0 ಕ್ಯಾನ್ಸಲ್. ಅಲ್ಲಿಗೆ 2a plus 19d is equal to 82. ಇದು ಒಂದನೇ ಕ್ವಶನ್. ಹಾಗೆಯೇ ಈ ಎರಡನೇದನ್ನು ತಗೊಳ್ಳೋಣ. ಈ ಎರಡನೇದೇನಿದೆ, A20 ಇದೆಯಲ್ಲ, ಅದನ್ನು a plus 19d is equal to 79 ಆಯಿತು. ಇದನ್ನು ಎರಡನೇ ಕ್ವಶನ್ ಅಂತ ಇಟ್ಕೊಳ್ಳೋಣ. ಹಾಗಾಗಿ 1 ಮತ್ತು 2ರಿಂದ ಏನು ಬರುತ್ತೆ ನಮಗೆ? ಎ ಪ್ಲಸ್, ಇಲ್ಲಿ ತಗೊಂಡಿರ್ತಕ್ಕಂಥದ್ದು ಎ ಇದೆ, ಹಾಗೆಯೇ 19d is equal to 79, ಇಲ್ಲಿರ್ತಕ್ಕಂಥದ್ದು ಕೂಡ 19d ಇದೆ. ಹಾಗಾಗಿ a 2a plus 19d is equal to 79. ಹಾಗೆಯೇ a plus 19d is equal to 2a plus 92, sorry, 82. ಇದನ್ನು ಇನ್ನೊಂದ್ಸತಿ ಬರ್ಕೊಡ್ತೀನಿ. 2a plus 19d is equal to 82, a plus 19d 79. ಕಳೆದು ಬಿಟ್ರೆ minus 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 cancel, sorry, ಎರಡು ಎದಲ್ಲಿ ಎಯನ್ನು ತಗೊಂಡ್ರೆ ಕಳೆದ್ರೆ ಎ ಬಂತು. 19d, 19d cancel. ಇದು 12ರ 9 ಕಳೆದ್ರೆ 3. ಅಲ್ಲಿಗೆ ಎ ಬೆಲೆ 3 ಬಂತು. ಅಂದರೆ ಮೊದಲನೇ ಪದವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಹಾಗಾಗಿ ಬಿಟ್ಟು ಇಲ್ಲಿ ಮೊದಲನೇ ಪದ ಎ is equal to 3 ಆಗುತ್ತೆ. ಬೇಕಾದರೆ ಡಿ ಬೆಲೆನೂ ಕಂಡುಹಿಡ್ಕೊಂಡು ನೋಡ್ಬೋದು. A plus 19d is equal to 79 ಅಂತ ತಗೊಂಡ್ರೆ 3 plus 19d is equal to 79, 19d is equal to 3 ಈ ಕಡೆ ಬಂತು ಅಂದರೆ ಒಂಬತ್ತರ ಮೂರು ಕಳೆದ್ರೆ ಆರು, 76 ಆಯಿತು. D is equal to 76 plus divide by 19. ಅಲ್ಲಿಗೆ ಹತ್ತೊಂಬತ್ನಾಲ್ಕಲೆ D is equal to 4 ಆಯ್ತು. A is equal to 3, D is equal to 4 ಬೇಕಾದರೆ ಎ 20ಯಲ್ಲಿ ಹಾಕೊಂಡ್ರೆ ನಮಗೆ 79 ಸಿಗ್ತಕ್ಕಂಥದ್ದು. ಇದು 17ನೇ ಲೆಕ್ಕದಲ್ಲಿ ಮೊದಲನೇದು. ಹಾಗೆಯೇ ಇದರಲ್ಲಿ ಚಾಯ್ಸ್ ಕೊಟ್ಟಿದ್ದಾನೆ. 201ರಿಂದ 401ರ ನಡುವಿನ ಆರರಿಂದ ಭಾಗವಾಗುವ ಎಷ್ಟು ಸಂಖ್ಯೆಗಳಿವೆ ಅಂತಂದೇಳಿ ಕೇಳಿದ್ದಾನೆ. ಅದನ್ನು ನೋಡೋಣ. ಇದನ್ನು ತಗೊಂಡ್ರೆ ಅಥವಾ ಏನಿರ್ತಕ್ಕಂಥದ್ದು ನಮ್ಮದ್ರಲ್ಲಿ 201ರಿಂದ 401 ಅಂದರೆ ನಮಗೆ ಬರ್ತಕ್ಕಂಥ ಬೆಲೆಯಲ್ಲಿ 201ರಿಂದ 401ರ ನಡುವಿನ ಆರರಿಂದ ಭಾಗವಾಗ್ತಕ್ಕಂಥ ಸಂಖ್ಯೆಗಳು ಅಂದರೆ ಅಲ್ಲಿ ನಮಗೆ ಬರ್ತಕ್ಕಂಥ ಸಂಖ್ಯೆ ಯಾವ್ದು ಬರುತ್ತೆ? ಆರರಿಂದ ಭಾಗ ಹಾಕ್ತಕ್ಕಂಥ ಸಂಖ್ಯೆ ಅಂತ ತಗೊಂಡ್ರೆ 204, 210, 216, ಲಾಸ್ಟ್ ಸಂಖ್ಯೆ 396 ಆಯಿತು. ಎಷ್ಟು ಸಂಖ್ಯೆಗಳಿದ್ದಾವೆ ಅಂತ ಕೇಳಿದ್ದಾರೆ. ಹಾಗಾಗಿ ಎ ಬೆಲೆ 204, ಹಾಗೆಯೇ ಡಿ ಬೆಲೆ 6, ಕೊನೆಯ ಸಂಖ್ಯೆ 396. ಸೂತ್ರ N is equal to A plus N minus 1 into D. 396 204 plus N minus 1 into D 6. ಇದನ್ನ ಈ ಕಡೆ ತಗೊಳ್ಳೋಣ. 396 ಮೈನಸ್ 204 N minus 1 into 6. ಅಲ್ಲಿಗೆ ಆರರ ನಾಲ್ಕು ಕಳೆದ್ರೆ ಎರಡು, ಒಂಬತ್ತು, ಮೂರರ ಎರಡು ಕಳೆದ್ರೆ ಒಂದಾಯ್ತು. ಈ ಆರನ್ನು ಕೆಳಗೆ ತೊಗೊಂಬರೋಣ.
ಎನ್ ಮೈನಸ್ ಒನ್ ಆಯಿತು. ಈಗ ಆರ ಒಂದ್ಲೆ ಆರು ಮೂರ್ಲೆ 18 ಆಯಿತು, 12 ಉಳಿತು. ಆರು ಎರಡ್ಲೆ 12 ಆಯಿತು. ಉಳಿದಿದ್ದು 32 is equal to n minus one. Minus one ಈ ಕಡೆಗೆ ಹಾಕಿದರೆ 32 ಪ್ಲಸ್ ಒಂದು 33. ಅಂದರೆ ಎನ್ ಬೆಲೆ ನಮಗೆ 33 ಸಿಗ್ತಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಸೂಕ್ತ ವಿಧಾನದಿಂದ ಬಿಡಿಸಿ ಅಂತ ಕೇಳಿದ್ದಾನೆ. ಯಾವ ವಿಧಾನ ಬೇಕಾದರೂ ತಗೋಬಹುದು. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ, ಇದನ್ನ ಎರಡು ಅಂತ ತಗೊಳ್ಳೋಣ. ವರ್ಜಿಸುವ ವಿಧಾನವನ್ನು ಅಪ್ಲೈ ಮಾಡ್ಕೊಳ್ಳೋಣ. ಒಂದು ಮತ್ತು ಎರಡರಿಂದ ಅಲ್ಲಿಗೆ ಏನು ಬರುತ್ತೆ? ಇಲ್ಲಿ ತಗೊಂಡ್ರೆ plus y minus y cancel, ಎರಡು ಎಕ್ಸು ಪ್ಲಸ್ ಮೂರು ಎಕ್ಸು ಐದು ಎಕ್ಸು, ಎಂಟು ಪ್ಲಸ್ ಏಳು 15 ಆಯಿತು. ಎಕ್ಸ್ is equal to 15 by ಐದು, ಐದ ಒಂದ್ಲೆ ಐದು ಮೂರ್ಲೆ, x is equal to three ಆಯಿತು. ಈ ಮೂರನ್ನು ಒಂದರಲ್ಲಿ ಆದೇಶ ಮಾಡೋಣ. ಒಂದರಲ್ಲಿ ಆದೇಶ ಮಾಡಿದರೆ ಎರಡು ಇಂಟು ಮೂರು plus y is equal to eight, ಆರು plus y is equal to eight, y is equal to ಆರನ್ನು ಈ ಕಡೆಗೆ ತೊಗೊಂಬಂದರೆ ಏಯ್ಟ್ ಮೈನಸ್ ಸಿಕ್ಸ್, ಅಲ್ಲಿಗೆ ಎಂಟರಾಗ ಆರು ಕಳೆದ್ರೆ ಎರಡಾಯಿತು. ಇದು ನಮ್ಮದು 18ನೇ ಲೆಕ್ಕದ್ದು. ನೆಕ್ಸ್ಟ್ 19ನೇ ಲೆಕ್ಕ ತಗೊಂಡ್ರೆ ಎರಡು x square plus three x minus seven ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ ಮತ್ತು ಮೂಲಗಳ ಸ್ವಭಾವವನ್ನು ನಿರ್ಧರಿಸಿ ಅಂತ ಕೇಳಿದ್ದಾನೆ. ಇಲ್ಲಿ ಮೂಲಗಳ ಸ್ವಭಾವವನ್ನು ತಗೊಳ್ಳೋದಾದರೆ ಫಸ್ಟ್ ಬಂತು ನಮಗೆ ಕೊಟ್ಟಿರ್ತಕ್ಕಂಥ two x square plus three x plus seven is equal to zero. ಈ ಬೆಲೆಯಲ್ಲಿ a is equal to two, b is equal to three, c is equal to seven. ಶೋಧಕ ಬೆಲೆಯನ್ನು ತಗೊಳ್ಳೋದಾದರೆ delta is equal to b square minus ನಾಲ್ಕು a c is equal to b square three whole square, ಹಾಗೆಯೇ ಮೈನಸ್ ನಾಲ್ಕು ಇಂಟು ಎ ಬೆಲೆ ಎರಡು, ಸಿ ಬೆಲೆಯನ್ನು ತಗೊಂಡ್ರೆ ಮೈನಸ್, ಸಾರಿ, ಇದು ಮೈನಸ್ Into minus 7. ಮೂರು ಮೂರಲೆ ಒಂಬತ್ತು, ಮೈನಸ್ ಇಂಟು ಮೈನಸ್ ಪ್ಲಸ್, ನಾಲ್ಕು ಎರಡು ಎಂಟು, ಎಂಟು ಏಳಲೆ 56 ಆಯಿತು. ಅಲ್ಲಿಗೆ 56 ಪ್ಲಸ್ 9 is equal to delta is equal to ಆ ಬೆಲೆ ಬಂದಿರತಕ್ಕಂಥದ್ದು ಶೋಧಕದ್ದು 65. ಡೆಲ್ಟಾ ಗ್ರೇಟರ್ ದ್ಯಾನ್ 65 ಆಗೋದ್ರಿಂದ ಮೂಲಗಳು ವಾಸ್ತವ ಮತ್ತು ಭಿನ್ನ. ನೆಕ್ಸ್ಟ್ ಇನ್ನೊಂದು ಕ್ವಶನ್ ಇದೆ ಇದರಲ್ಲೇ ಚಾಯ್ಸು. ಎರಡು x plus three x into x square ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬಿಡಿಸಿ ಅಂತ ಕೇಳಿದ್ದಾನೆ. ಇದು 19ರಲ್ಲಿ ಬರ್ತಕ್ಕಂಥ ಕ್ವಶನ್ ಅನ್ನು ತಗೊಳ್ಳೋದಾದ್ರೆ, ಇದರಲ್ಲಿ ಎರಡು x plus three into x is equal to x square plus one ಗುಣಿಸಿದರೆ ಎರಡು ಎಕ್ಸ್ ಇಂಟು ಎಕ್ಸು ಎರಡು ಎಕ್ಸ್ ಸ್ಕ್ವಯರ್, ಮೂರು ಇಂಟು ಎಕ್ಸ್ ಮೂರು x is equal to x square plus one. X square minus x square plus three x minus one is equal to zero. ಎರಡು ಎಕ್ಸ್ ಸ್ಕ್ವಯರ್ನಲ್ಲಿ ಎಕ್ಸ್ ಸ್ಕ್ವಯರ್ ಹೋದರೆ x square plus three x minus one is equal to zero. ಇದು a x square plus b x plus c is equal to zero ರೂಪಕ್ಕೆ ಇರ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.